ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಬೆಳಕಾಗಿ ದಯೆ ಇರಲಿ ನಮ್ಮಲ್ಲಿ, ಗತಿ ನೀನೇ ಆದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಮಾದಕ ವಸ್ತುಗಳ ಸೇವನೆ ಹಾಗೂ ಮಾದಕ ವಸ್ತುಗಳ ಮಾರಾಟ ಅಪರಾಧವಾಗಿದ್ದು, ವಿದ್ಯಾರ್ಥಿಗಳು ಈ ಕೆಟ್ಟ ಚಟಗಳಿಂದ ದೂರವಿದ್ದು ಜೀವನದಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಹಾಗೂ ಎಲ್ಲಿಯಾದರೂ ಮಾದಕ ವಸ್ತುಗಳನ್ನು ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದರೆ ಕೂಡಲೇ ಪೊಲೀಸರ ಗಮನಕ್ಕೆ ತರಬೇಕೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಅಂತರರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಹಾಗೂ ಮಾದಕ ವಸ್ತುಗಳ ಅಕ್ರಮ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮತ್ತಿತರರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಿವೈಎಸ್ಪಿ ಮುರಳೀಧರ್ ಅವರು ಮಾತನಾಡಿ, ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಮತ್ತು ಅಕ್ರಮ ಸಾಗಾಟ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು, ಪೋಷಕರು ಸೇರಿದಂತೆ ಇಂದಿನ ಯುವಜನತೆಯ ಸಹಕಾರವು ಅತ್ಯವಶ್ಯಕವಾಗಿದೆ. ಯುವಕರು ಭವಿಷ್ಯತ್ತಿನ ಉತ್ತಮ ಪ್ರಜೆಗಳಾಗಲು ಹಾಗೂ ಉತ್ತಮ ಸಮಾಜ ನಿರ್ಮಿಸಲು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ವಹಿಸಬೇಕು. ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳ ವ್ಯಸನಿಗಳಾಗಬಾರದು. ಕುಟುಂಬದ ಮೇಲೆ ಗಂಭೀರ ಪರಿಣಾಮ ಬೀರುವುದರಿಂದ ಮಾದಕ ವಸ್ತುಗಳಿಂದ ಅತ್ಯಂತ ಜಾಗೃತರಾಗಿರಬೇಕು. ಸ್ವಸ್ಥ ಸಮಾಜದಲ್ಲಿ ಆರೋಗ್ಯವಂತ ಜೀವನವನ್ನು ನಡೆಸಬೇಕೆಂದರು. ಕಾರ್ಯಕ್ರಮದಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಕಾಲೇಜಿನ ವಿದ್ಯಾರ್ಥಿಗಳು ನಾಟಕದ ಮೂಲಕ ತಿಳಿಸಿಕೊಟ್ಟರು. ಇನ್ನು ಕಾರ್ಯಕ್ರಮಕ್ಕೆ ಮೊದಲು ಕಾಲೇಜು ವಿದ್ಯಾರ್ಥಿಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮೂಲಕ ಸಂಚರಿಸಿ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ತೊಂದರೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ನಗರ ಠಾಣೆಯ ಸಿಪಿಐ ಶಿವಕುಮಾರ್, ಗ್ರಾಮಾಂತರ ಠಾಣೆಯ ಸಿಪಿಐ ಶಿವರಾಜ್, ಜಿಲ್ಲಾ ಮಾನಸಿಕ ಕಾರ್ಯಕ್ರಮದ ಡಾಕ್ಟರ್ ಹೇಮಂತ್ ಕುಮಾರ್ ಸೇರಿದಂತೆ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು. ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.
ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಧನ್ಯವಾದ.
ತಮ್ಮ ಅದ್ಭುತ ಕಂಠದೊಂದಿಗೆ ಪ್ರಾರ್ಥನೆಯನ್ನು ಸುಂದರವಾಗಿ ಹಾಡಿ. ಚಪ್ಪಾಳೆ ಜೋರಾಗಿ ಬರಬೇಕು ಚಪ್ಪಾಳೆ.
ಯಾವ ಡಾಕ್ಟ್ರು, ಯಾವ ಕ್ಯಾಸ್ಟ್ ಡಾಕ್ಟ್ರು ಅದು ಟ್ರೀಟ್ ಮಾಡ್ಬೇಕಂತ ನೋಡ್ತಾ ಹೋದ್ರೆ ಯಾರು ಬದುಕಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ನಾವು ಸೆಲ್ಫ್ ಕ್ರಿಯೇಟೆಡ್ ಅಂತ ಹೇಳಿ ನೀವೆಲ್ಲರೂ ಮನ್ಸು ಮಾಡಿ, ಕ್ಯಾಸ್ಟ್ ಇಲ್ಲ, ಜೆಂಡರ್ ಮಾತ್ರ ಇದೆ, ಒಂದು ಮೇಲ್ ಅಂಡ್ ಫಿಮೇಲ್. ಇದು ಮಾತ್ರ ದಯವಿಟ್ಟು ನೀವು ಫ್ಯೂಚರಲ್ಲಿ ಇದನ್ನ ಅಳವಡಿಸಿಕೊಂಡು ನಾವು ಕ್ಯಾಸ್ಲೆಸ್ ಸೊಸೈಟಿಯನ್ನು ಏರ್ಪಾಡು ಮಾಡಬೇಕಾಗ್ತದೆ. ವಾರ್ ಸಂದರ್ಭದಲ್ಲಿ ಡ್ರಗ್ಸ್ ಉಪಯೋಗಿಸೋದನ್ನ ಡಿಸ್ಮ್ಯಾಂಟಲ್ ಮಾಡಿದ್ದಕ್ಕೆ ಯುನೈಟೆಡ್ ನೇಷನ್ಸ್ ಈ ಜೂನ್ 26 ಅನ್ನು ಆಂಟಿ ಡ್ರಗ್ಸ್ ಡೇ ಆಗಿ ಮಾಡಿದೆ. ಸ್ವಲ್ಪ ಮೇಲಿನವರು ಸುಮ್ಮನೆ ಇರ್ತೀರಾ? ಇದಕ್ಕೆ ಏಜ್ ಲಿಮಿಟ್ ಇಲ್ಲ, ಜೆಂಡರ್ ಡಿಫರೆನ್ಸ್ ಇಲ್ಲ, ಯಾರಿಗೆ ಬೇಕಾದರೂ ಈ ಅಡಿಕ್ಷನ್ ಆಗ್ಬೋದು. ಇದರಿಂದ ಸುಮಾರು ಸೆಲೆಬ್ರಿಟಿಗಳು, ಸಾಧಾರಣ ವ್ಯಕ್ತಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಬಲಿ ಆಗ್ತಾನೆ ಇದ್ದಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಸಹ ಅದು ಬಲಿಯಾಗುವುದರ ಜೊತೆಗೆ ಇದನ್ನ ಟ್ರೇಡ್ ಆಗಿ, ವ್ಯಾಪಾರವಾಗಿ ಸಹ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಜೂನ್ 26 ಒಂದೇ ಅಲ್ಲ, ಪ್ರತಿದಿನ ಪ್ರತಿದಿನ ಆಂಟಿ ಡ್ರಗ್ಸ್ ಡೇನೆ ನಾವು ಅಂತ ಭಾವಿಸ್ಬೇಕು. ಇದು ಒಂದೇ ದಿವಸ ಅಲ್ಲ. ಡ್ರಗ್ಸ್ಗೆ ಇಂಪ್ಯಾಕ್ಟ್ ಏನಿರುತ್ತೆ, ಡ್ರಗ್ಸ್ ಯಾವ ರೀತಿ ಬರುತ್ತೆ, ಯಾವ ರೀತಿ ಸಿಗುತ್ತೆ. ನಮ್ಮ ಹಳ್ಳಿ ಭಾಷೆಯಲ್ಲಿ, ನಮ್ಮ ತಾಲೂಕ್ ಲೆವೆಲಲ್ಲಿ ಡ್ರಗ್ಸ್ ಅಂದ್ರೆ ಮೋಸ್ಟ್ ಅಫೆಕ್ಟ್ ಆಗೋದು ಗಾಂಜಾ, ಗಾಂಜಾ ಸೇವನೆ. ಮತ್ತೆ ಇನ್ನೂ ಕೆಲವೊಂದು ಸ್ಲಮ್ ಏರಿಯಾದಲ್ಲಿ ಸಲ್ಯೂಷನ್ ಇನ್ಹೇಲ್ ಮಾಡೋದು ಸಹ ಉಪಯೋಗ ಮಾಡ್ತಾರೆ. ಕೆಲವರು ಮೆಡಿಕಲ್ ಸ್ಟೋರಲ್ಲಿ ಕೆಲವು ಮೆಡಿಸನ್ ತಗೊಂಡು ಸಹ ಅದನ್ನ ಓವರ್ ಡೋಸೇಜ್ ಮಾಡಿ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಇದರಿಂದ ಯುವತ ಭವಿಷ್ಯತ್ತು ನಾಶವಾಗುವುದಲ್ಲದೆ ಮೋಸ್ಟ್ ಆಫ್ the ಕ್ರೈಮ್ಸ್ಗೆ ಇದು ದಾರಿ ತೀರುತ್ತೆ. ನಮ್ಮ ಸರ್ವಿಸಲ್ಲಿ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿದ್ವಿ, ಡ್ರಗ್ಸು ಡ್ರಿಂಕ್ಸ್ ಮಾಡಿದ ವ್ಯಕ್ತಿ ಮಾತ್ರನೇ ಕ್ರೈಮ್ ಮಾಡ್ತಾನೆ. ಅದಕ್ಕೆ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ಪ್ರತಿಯೊಬ್ಬ ಸ್ಟೂಡೆಂಟು, ಪ್ರತಿಯೊಬ್ಬ ವ್ಯಕ್ತಿಯು ಸಹ ಡ್ರಗ್ಸ್ ಎಲ್ಲಿ ಮಾರ್ತಿದ್ರು ಸಹ, ಡ್ರಗ್ಸ್ ಎಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಿದ್ರು, ಡ್ರಗ್ಸ್ ಸೇವನೆ ಮಾಡ್ತಿದ್ರು ಸಹ ಇಮ್ಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ನೀಡಿ ಸಹಕಾರ ಕೊಡಬೇಕು. ಸೊ ಇದ್ರ ಜೊತೆಗೆ ಕೆಲವೊಂದು ವಿಷಯಗಳಲ್ಲಿ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ನಾವು ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಫಸ್ಟ್ ನಾವು ರೆಸ್ಪೆಕ್ಟ್ ಕೊಡಬೇಕಾಗಿರೋದು ತಂದೆ ತಾಯಿಯರಿಗೆ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಯಾವ ಮಸೀದಿಗೆ ಹೋಗ್ಬೇಕಾಗಿಲ್ಲ, ಯಾವ ಚರ್ಚ್ಗೂ ಹೋಗ್ಬೇಕಾಗಿಲ್ಲ. ಮುಖ್ಯವಾಗಿ ತಂದೆ ತಾಯಿಯವ್ರನ್ನ ಯಾರು ರೆಸ್ಪೆಕ್ಟ್ ಕೊಡ್ತಾರೋ ಡೆಫಿನೆಟ್ ಆಗಿ ಫ್ಯೂಚರ್ ಅಲ್ಲಿ ಅವರೇ ಉದ್ಧಾರ ಆಗೋದು. ಯಾಕಂದ್ರೆ ನೀವು ತಾಯಿ ಗರ್ಭದಲ್ಲಿದ್ದಾಗ ನಿಮಗೋಸ್ಕರ ಎಷ್ಟೋ ಸ್ಯಾಕ್ರಿಫೈಸ್ ಮಾಡ್ತಾರೆ. ಐಸ್ ಕ್ರೀಮ್ ತಿಂದ್ರೆ ನಿಮಗೆ ಕೋಲ್ಡ್ ಆಗುತ್ತೆ ಅಂತ ಐಸ್ ಕ್ರೀಮ್ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇವೆಲ್ಲ ಮರೆತು ಬಿಟ್ಟು ಮತ್ತೆ ನೀವು ನಡೆಯೋದಕ್ಕೆ, ನಡೆಸೋದಕ್ಕೆ, ನೀವು ಯಾವ ಸ್ಕೂಲ್ ಸೇರಬೇಕು, ಯಾವ ಡ್ರೆಸ್ ಹಾಕಬೇಕು, ಅಯ್ಯೋ ನನ್ನ ಮಗು ಇನ್ನೂ ಬಂದಿಲ್ಲ ಸ್ಕೂಲಿಂದ ಅಂತ ನೀವು ಬರೋವರೆಗೂ ಸುಮಾರು ತಾಯಂದಿರು ಊಟವನ್ನು ಮಾಡಲ್ಲ. ಬರ್ತಾ ಬರ್ತಾ ನಾವು ಏನಾಗ್ತೀವಿ, 10 years, 12 years, 15 years ಆದಮೇಲೆ ತಂದೆ ತಾಯಿಯರನ್ನೇ ಮರೆತು ಬಿಡ್ತೀವಿ. ಅದು ಮಹಾ ದುರದೃಷ್ಟಕರ. ಇನ್ನೊಂದು ವಿಷಯದಲ್ಲಿ ಹೇಳಬೇಕಂದ್ರೆ ನಮ್ಮ ಅವಿಭಾಜ್ಯತ ಕೋಲಾರ ಜಿಲ್ಲೆ ವಿದ್ಯಾಭ್ಯಾಸಕ್ಕೆ, ಗೌರ್ಮೆಂಟ್ ಕೆಲಸಗಳಿಗೆ ತುಂಬ ಹೆಸರುವಾಸಿಯಾಗಿದೆ. Once upon a time KAS ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋ ಹೆಸರಿತ್ತು. ಅದು ಯಾಕೆ ಇದೆ ಅಂದರೆ ನಮ್ಮ ಬಹುತೇಕ ತಾಲೂಕುಗಳು ತುಂಬ ಬರಡು ಭೂಮಿಯಿಂದ ಇದ್ದು ಮಳೆ ಬಂದ್ರೇನೆ ನಮಗೆ ಬೆಳೆ. ಆ ಛಲದಿಂದ ನಾವು ಯಾವಾಗ ಓದ್ತೀವೋ ಅವಾಗಲೇ ನಾವು ಉನ್ನತ ವ್ಯಕ್ತಿಗಳಾಗಿ ಪರಿಗಣಿಸೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ನಿರ್ಭಯವಾಗಿ ಹೇಳ್ಬೋದು, "Lotus will bloom in mud, not Bisleri water." ಇದನ್ನು ಅರಿತುಕೊಂಡ್ರೆ ಯಾರಾದರೂ ಸಹ ಚೆನ್ನಾಗಿ ಓದ್ತಾರೆ ಪ್ರತಿಯೊಬ್ಬರು. ಈಗ ನಾನು ಅಬ್ಸರ್ವ್ ಮಾಡ್ತಿದ್ದೆ ನಿಮಗೆ ಕ್ರೇಜ್ ಹೇಗಿದೆ ಅಂತ. ಡ್ರಗ್ಸ್ ಬಗ್ಗೆ ಆಗಲಿ, ಡ್ರಿಂಕ್ಸ್ ಬಗ್ಗೆ ಆಗಲಿ, ಎಷ್ಟು ಕ್ರೇಜ್ ಇದೆ ಯೂತ್ಗೆ, ಎಷ್ಟು ಆಂಗ್ಸೈಟಿ ಇದೆ.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362.
9363203259ಕ್ಕೆ ಸಂಪರ್ಕಿಸಬಹುದು.
ಮುಂಚೆ ಕಾಲೇಜಲ್ಲಿ ಶುರು ಆಗ್ತಾ ಇತ್ತು, ಡಿಗ್ರಿ ಕಾಲೇಜ್ ಅಂತ ಹೇಳ್ತಾ ಇದ್ವಿ. ಆದರೆ ಇತ್ತೀಚೆಗೆ ಶಾಲೆಯಲ್ಲಿ ಶುರು ಆಗ್ತಾ ಇದೆ. ಸೊ ಯಾಕೆ ಶುರು ಆಗುತ್ತೆ, ಏನು ಕಾರಣ? ಸೊ ಏನ್ ಕಾರಣ? ಫಸ್ಟ್ ಅವ್ರ ಮನೇಲೆ ಅವ್ರ ತಂದೆಯನ್ನ ತಾಯಿನ ಅಥವಾ ಯಾರು ಅವ್ರು ಸೇದ್ತಾ ಇರ್ಬೋದು, ಅಥವಾ ಮಾದಕ ವಸ್ತುಗಳು ಅಥವಾ ಕುಡಿತಾ ಇರ್ಬೋದು. ಇಲ್ಲ ಸ್ನೇಹಿತರು, ಫ್ರೆಂಡ್ಸ್ಗಳು ಏನಿರ್ತಾರೆ ಅವರು ಕುತೂಹಲದಿಂದ ಶುರು ಮಾಡಿರ್ಬೋದು. ಎಲ್ಲರೂ ಕೂಡ ಸ್ಟಾರ್ಟ್ ಮಾಡೋದು ಹೇಗೆ ಅಂದ್ರೆ ಕುತೂಹಲದಿಂದ ಅಥವಾ ಶೋಕಿಗೆ ಅಥವಾ ಹೀರೋಗಳು ಸೇರ್ತಾರೆ ಅಂದ್ಬಿಟ್ಟು ಅವರು ಶುರು ಮಾಡ್ತಾರೆ. ನಾನು ಅದನ್ನ ನಿಯಂತ್ರಿಸಬಲ್ಲೆ, ಕಂಟ್ರೋಲ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಬಿಡ್ಬೋದು ಅಂದ್ಕೊಂಡು ಶುರು ಮಾಡಿರ್ತಾರೆ. ಆದ್ರೆ ಯಾವಾಗ ಅದು ಶುರು ಆಗಿ ನಾವು ಅದಕ್ಕೆ ಅಡಿಕ್ಟ್ ಆಗ್ತೀವಿ ಅಥವಾ ದಾಸರಾಗ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಮುಂಚೆ ಕುತೂಹಲಕ್ಕೆ ತಿಂಗ್ಳಿಗೊಂದ್ಸತಿನೋ ಅಥವಾ 2 ತಿಂಗ್ಳಿಗೊಂದ್ಸತಿನೋ ಅದನ್ನ ಸೇವಿಸ್ತಾ ಇರ್ತಾರೆ. ಹೋಗ್ತಾ ಹೋಗ್ತಾ ವಾರಕ್ಕೊಂದ್ಸತಿ ಅಥವಾ ಬರ್ತಾ ಬರ್ತಾ ಪ್ರತಿದಿನ ಅದನ್ನ ಸೇವನೆ ಮಾಡೋ ಆಗ ಆಗುತ್ತೆ. ಸೊ ಏನಾಗುತ್ತೆ, ಏನ್ ಕಾರಣ, ಇದರಿಂದ ಏನ್ ಪರಿಣಾಮಗಳಾಗುತ್ತೆ, ಯಾವ್ಯಾವ ರೀತಿ ಮಾದಕ ವಸ್ತುಗಳಿದೆ, ಹಲವಾರು ರೀತಿ ಮಾದಕ ವಸ್ತುಗಳಿದೆ, ಮದ್ಯಪಾನ ಇದೆ ಅಥವಾ ತಂಬಾಕುಗಳಿದೆ. ಸೊ ಇದರಿಂದ ಏನ್ ತೊಂದರೆ ಆಗುತ್ತೆ, ಯಾರಿಗೆ ತೊಂದರೆ ಆಗುತ್ತೆ, ಅದು ಒಳ್ಳೇದಾ ಕೆಟ್ಟದ? ಸೊ ಮಾದಕ ವಸ್ತು ಸೇವನೆ ಒಳ್ಳೇದಾ ಕೆಟ್ಟದ? ಒಳ್ಳೇದಾ ಕೆಟ್ಟದ್ದು? ಯಾಕೆ ಕೆಟ್ಟದ್ದು, ಏನ್ ತೊಂದರೆ ಆಗುತ್ತೆ? ಮಾದಕ ವಸ್ತುಗಳ ಸೇವನೆಯಿಂದ ಈಗಾಗಲೇ ನೀವು ನೋಡಿರ್ತೀರ, ಟಿವಿ ಪಿಕ್ಚರ್ಗಳಲ್ಲೂ ತೋರಿಸ್ತಾ ಇರ್ತಾರೆ, ಕುಡಿಯೋದ್ರಿಂದ ಆರೋಗ್ಯಕ್ಕೆ ಹಾನಿಕರ, ಧೂಮಪಾನದಿಂದ ಆರೋಗ್ಯಕ್ಕೆ ಹಾನಿಕರ, ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯಕ್ಕೆ ಹಾನಿಕರ ಅಂತ ಕೇಳಿರ್ತಾರೆ. ಆದ್ರೆ ಏನ್ ಹಾನಿಕರ, ಎಷ್ಟರ ಮಟ್ಟಿಗೆ ಅದು ತೊಂದರೆ ಆಗುತ್ತೆ, ಏನೇನ್ ತೊಂದರೆ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಫಸ್ಟ್ ಹೇಗೆ ನಾವು ಇದಕ್ಕೆ ದಾಸರಾಗ್ತೀವಿ, ಯಾಕೆ ಅಡಿಕ್ಟ್ ಆಗ್ತೀವಿ, ಏನ್ ಕಾರಣಗಳು? ಪೀರ್ ಪ್ರೆಷರ್ ಅಂತ ಹೇಳ್ತೀವಿ. ಅಂದ್ರೆ ಫ್ರೆಂಡ್ಸ್ಗಳು ಶುರು ಮಾಡ್ತಾರೆ. ಸೊ ಯಾರೋ ಒಬ್ರು ಶುರು ಮಾಡಿದಾಗ, ಏ ತಗೊಳ್ಳೋ ಏನೂ ಆಗಲ್ಲ, ನಾನು ತಗೊಂಡಿರ್ತೀನಿ ಚೆನ್ನಾಗಿರುತ್ತೆ ಅಂತ ಈ ರೀತಿ ಶುರು ಮಾಡ್ತಾರೆ. ಕುತೂಹಲದಿಂದ ಅವರು ಶುರು ಮಾಡ್ತಾರೆ. ನೆಕ್ಸ್ಟ್ ಇನ್ ಕೆಲವರು
ಕಾಲೇಜ್ಗೂ ಒಳ್ಳೆ ಹೆಸರು ತಗೊಂಬ, ಹೀಗೆ ಎಜುಕೇಶನ್ ನೀನು ಕಂಪ್ಲೀಟ್ ಮಾಡು.
ಹೀಗೆ ಒಂದು ದಿನ ಊಟ ತಿಂದು ಕ್ಯಾಂಟೀನಲ್ಲಿ ಕೂತ್ಕೊಂಡಿರುವಾಗ ಅವನ ಫ್ರೆಂಡ್ಸ್ ಬಂದು ಅವನು ಹೆಂಗೆ ಕರ್ಕೊಂಡು ಹೋಗ್ತಾನೆ, ಹೆಂಗೆ ಹಾಳು ಮಾಡ್ತಾರೆ ಅಂತ ಇವಾಗ ನೋಡೋಣ ಬನ್ನಿ.
ಏನೋ ಮಚ್ಚ, ಏನೋ ಮಾಡ್ತಿದ್ಯಾ? ಏ, ಓದಿ ಓದಿ ಏನೋ ತರ ಮಾಡ್ಬೇಕು, ಬಾರೋ ನಮ್ ಜೊತೆ. ಏ, ಬಾರೋ ಮಚ್ಚ.
ಬರಲ್ಲ ಮಚ್ಚ.
ಬಾರೋ ಲೇ.
ಬರಲ್ಲ.
ಏ, ಪರವಾಗಿಲ್ಲ, ಒಂದಿನನೇ ಅಲ್ವಾ? ಬಾರೋ ಲೇ ನೀನು, ಎದ್ದೇಳು.
ಬೇಡ, ನಾ ಅಭ್ಯಾಸ ಇಲ್ಲ.
ಇರೋದೊಂದ್ ಲೈಫ್ ಮಚ್ಚ, ಎಂಜಾಯ್ ಮಾಡ್ಬೇಕು. ಸ್ವಲ್ಪ ಕುಡಿ ಮಚ್ಚ, ಏನಾಗಲ್ಲ. ಫಸ್ಟ್ ಟೈಮು ಮಚ್ಚ, ಏನಾಗಲ್ಲ, ಕುಡಿ ಕುಡಿ. ಇನ್ನೊಂದ್ ಸ್ವಲ್ಪ ಕುಡಿ ಮಚ್ಚ. ಓದ್ತಾನೆ ಇಲ್ಲ, ಇಂಟರ್ವ್ಯೂ ಕೊಡ್ತಾ ಇಲ್ಲ, ಏನ್ ಸಮಾಚಾರ?
ಏನಿಲ್ಲ ಮ್ಯಾಮ್.
ಮತ್ತೆ ಯಾಕೆ ಕಾಲೇಜ್ಗೆಲ್ಲ ಆಬ್ಸೆಂಟ್ ಆಗ್ತಾ ಇದೆಯಾ? ಫ್ರೆಂಡ್ಸ್ ಜೊತೆ ಸೇರಿ ಹಾಳಾಗ್ತಾ ಇದೆಯಾ? ಈ ತರ ಎಲ್ಲ ಮಾಡಬೇಡ, ಇನ್ನೊಂದ್ಸಲ ಮಾಡಿದ್ರೆ ಕಾಲೇಜ್ ಒಳಗಡೆ ಎಂಟ್ರಿ ಇರಲ್ಲ.
ಸರಿ ಮ್ಯಾಮ್, ಇನ್ನೊಂದ್ಸಲ ರಿಪೀಟ್ ಮಾಡಲ್ಲ. ಮಚ್ಚ.
ಹೇಳೋ ಮಚ್ಚ.
ಬಾರ ಮಚ್ಚ, ಮನೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ, ಕುಡಿಯೋಣ.
ಹಾ, ಸರಿ ಬಾರ. ಯಾಕೋ ಮಚ್ಚ? ದುಡ್ಡು ಸೇರು, ಸಿಗರೇಟ್ ಸೇರು. ಹೆಂಗಿದೆ ಮಚ್ಚ?
ಚೆನ್ನಾಗಿದೆ ಮಚ್ಚ.
ಆರಾಮಾಗಿರು.
ಆಯ್ತು ಮಚ್ಚ.
ಹೇಳಿ, ಯಾರು? ನಿಮ್ ಮಗ
ಇಲ್ಲಿ ಫಿಟ್ಸ್ ಬಂದು ಬಿದ್ದೋಗಿದ್ದಾನೆ, ಬೇಗ ಬನ್ನಿ ಆಸ್ಪತ್ರೆಗೆ.
ಹೌದಾ, ಹೌದಾ?
ಹ್ಞೂ, ಹೌದು, ಬೇಗ ಬನ್ನಿ ಗೌರ್ಮೆಂಟ್.
ಹೌದು, ಸರಿ ಸರಿ, ಆಯ್ತು.
ಅಯ್ಯೋ, ನನ್ನ ಮಗಗೆ ಏನಾಯ್ತು? ಹಿಂಗೆ ಮೂವರು ಕುತ್ಕೊಂಡು ಮಾತಾಡ್ತಾ ಇದ್ವಿ, ಸಡನ್ ಆಗಿ ಫಿಟ್ಸ್ ಬಂದು ಬಿದ್ದೋದ. ಅದಕ್ಕೆ ಆಸ್ಪತ್ರೆಗೆ ಸೇರ್ಸಿದ್ದೀವಿ. ಹೌದಾ? ಏನಾಯ್ತು ಮೇಡಮ್ ನಮ್ಮ ಮಗನಿಗೆ?
ನಿಮ್ಮ ಮಗಗೆ ಕುಡಿದು ಫಿಟ್ಸ್ ಬಂದಿದೆ. ಇದೇ ಥರ ಮುಂದೆ ಅದನ್ನೇ ಟ್ರೈ ಮಾಡ್ತಾ ಹೋದ್ರೆ ಅವನು ಪ್ರಾಣಕ್ಕೆ ಅಪಾಯ ಇದೆ, ನೋಡ್ಕೊಳ್ಳಿ.
ಹಾ, ಸರಿ ಮೇಡಮ್, ಸರಿ, ಆಯ್ತು.
ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀನಿ, ಡೈಲಿ ಕರೆಕ್ಟಾಗಿ ಹಾಕೋಬೇಕು.
ಸರಿ ಮೇಡಮ್.
ಒಬ್ಬನೇ ಬಂದು ಕುತ್ಕೊಂಡು ಹಿಂದೆ ಹೊಡೆದು ಹೋಗಿ ಗಾಡಿಯಲ್ಲಿ ಹೋಗುತ್ತಿರುವಾಗ ಸಡನ್ ಆಗಿ ಒಂದು ಟ್ರಕ್ ಬಂದು ಗಾಡಿ. ಇದರಿಂದ ನೀವು ತಿಳಿದುಕೊಳ್ಳೋದು ಅಂದರೆ ಡ್ರಂಕ್ ಮಾಡಿಬಿಟ್ಟು ಡ್ರೈವ್ ಮಾಡಬೇಡಿ. So please.
ಯಾರಿದಾರೋ ಎದ್ದೇಳಲೇ. ಏ, ಎದ್ದೇಳಲೇ, ಎದ್ದೇಳೋ, ಎದ್ದೇಳಲೇ. ನನ್ ಮಗ ನೀನೊಬ್ನೇ, ಎದ್ದೇಳೋ.